ನಮಸ್ಕಾರ ಸ್ನೇಹಿತರೆ, ರಂಗೋಲಿ ಸಿರಿ ಮತ್ತು ಸಮೃದ್ಧಿಯ ಸಂಕೇತ ಅಂತ ಹೇಳಲಾಗುತ್ತೆ. ಹೀಗಾಗಿ ಪ್ರತಿದಿನ ಮಹಿಳೆಯರು ಮನೆಯ ಮುಂಭಾಗದಲ್ಲಿ ಆ ಒಂದು ಬಣ್ಣ ಬಣ್ಣದ ರಂಗೋಲಿಯನ್ನು ಹಾಕಿ ಒಂದು ಲಕ್ಷ್ಮೀ ದೇವಿಗೆ ಆಹ್ವಾನವನ್ನು ಕೊಡ್ತಾರೆ. ಪ್ರತಿದಿನ ಮನೆಯ ಮುಂದೆ ಸುಂದರವಾದ ರಂಗೋಲಿಯನ್ನು ಹಾಕೋದ್ರಿಂದ ಸಂಪತ್ತಿನ ಅಧಿದೇವತೆ ಲಕ್ಷ್ಮೀ ದೇವಿ ಪ್ರಸನ್ನಳಾಗ್ತಾಳೆ. ಹಾಗೆ ರಂಗೋಲಿಯು ಲಕ್ಷ್ಮೀ ದೇವಿಯ ಸಂಕೇತ ಅಂತ ಭಾವಿಸಲಾಗುತ್ತೆ. ದೇವರ ಕೋಣೆ ಮತ್ತು ಮುಖ್ಯ ದ್ವಾರದ ಮೇಲೆ ಮಂಗಳಕರ ಚಿಹ್ನೆಗಳೊಂದಿಗೆ ರಂಗೋಲಿಯನ್ನು ಹಾಕೋದ್ರಿಂದ ದೈವಿಕ ಶಕ್ತಿಗಳು ಆಕರ್ಷಣೆಯಾಗುತ್ತೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಹಾಗೆ ರಂಗೋಲಿಯ ಆಕೃತಿಗಳು ದುಷ್ಟಶಕ್ತಿಗಳನ್ನು ಮತ್ತು ಮನೆಗೆ ಬರುವಂತಹ ದೋಷಗಳನ್ನು ಸಹ ಮನೆಯಿಂದ ದೂರವಿಡುತ್ತೆ. ರಂಗೋಲಿ ಹಾಕೋದು ಒಂದು ಕಲೆ ಅಂತಾನೆ ಹೇಳ್ಬೋದು. ಇದನ್ನು ಹವ್ಯಾಸವನ್ನಾಗಿ ಕೂಡ ರೂಪಿಸ್ಕೊಂಡವರಿದ್ದಾರೆ. ಬಹಳ ಇಷ್ಟಪಟ್ಟು ರಂಗೋಲಿಯನ್ನು ಹಾಕ್ತಾರೆ. ಆ ರಂಗೋಲಿಯನ್ನು ಹಾಕುವಾಗ ಮನಸ್ಸಿನಲ್ಲಿ ಧನಾತ್ಮಕ ಭಾವನೆ ಮೂಡುತ್ತೆ. ಇದು ರಂಗೋಲಿಯನ್ನು ಹಾಕುವಂಥವರ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ರಂಗೋಲಿಯನ್ನು ಹಾಕುವಾಗ ನಿಮ್ಮ ಬೆರಳು ಮತ್ತು ಹೆಬ್ಬೆರಳು ಒಟ್ಟಾಗಿ ಜ್ಞಾನ ಮುದ್ರೆಯನ್ನು ರೂಪಿಸುತ್ತದೆ. ಇದು ಮೆದುಳನ್ನು ಶಕ್ತಿಯುತವಾಗಿಸುವಲ್ಲಿ, ಸಕ್ರಿಯಗೊಳಿಸುವಲ್ಲಿ ಮತ್ತು ಬೌದ್ಧಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗೆ ಆಕ್ಯುಪ್ರೆಷರ್ ವಿಷಯದಲ್ಲೂ ಈ ಮುದ್ರೆ ಯಾರು ರಂಗೋಲಿ ಬಿಡಿಸ್ತಾರೆ ಅವರ ಆರೋಗ್ಯಕ್ಕೆ ತುಂಬ ಪರಿಣಾಮಕಾರಿಯಾಗಿದೆ. ಇದು ಅಧಿಕ ರಕ್ತದೊತ್ತಡದಿಂದ ರಕ್ಷಣೆಯನ್ನು ಕೊಡುತ್ತೆ ಮತ್ತು ಮನಸ್ಸಿಗೆ ಮಾನಸಿಕವಾಗಿ ಆಧ್ಯಾತ್ಮಿಕ ಶಾಂತಿಯನ್ನು ಸಹ ನೀಡುತ್ತೆ. ಇನ್ನು ವಿವಿಧ ಬಣ್ಣಗಳು ಮತ್ತು ಹೂಗಳಿಂದ ಬಿಡಿಸಿರುವಂಥ ರಂಗೋಲಿ ಸುತ್ತಮುತ್ತಲಿನ ಪರಿಸರದಲ್ಲಿ ಒಂದು ಒಳ್ಳೆಯ ಶಕ್ತಿಯನ್ನು ರೂಪುಗೊಳ್ಳುವಂತೆ ಮಾಡುತ್ತೆ. ಇದು ಮನಸ್ಸನ್ನು ಸಂತೋಷವಾಗಿಡುತ್ತೆ, ಆರೋಗ್ಯದ ಮೇಲೆ ಸಹ ಪರಿಣಾಮವನ್ನು ಬೀರುತ್ತೆ. ರಂಗೋಲಿ ಹಾಕೋದು ಇತ್ತೀಚಿನ ದಿನಗಳಲ್ಲಿ ಮರೆಯಾಗ್ತಾ ಇರುವಂತಹ ಸಂಪ್ರದಾಯವಾಗಿದೆ. ಹೀಗಾಗಿ ಪ್ರತಿನಿತ್ಯ ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿಯನ್ನು ಹಾಕೋದ್ರಿಂದ ಮನೆಗೆ ದೇವತೆಗಳ ಆಗಮನ ಆಗೋದ್ರ ಜೊತೆಗೆ ಒಂದು ಪಾಸಿಟಿವ್ ಎನರ್ಜಿ ಮನೆ ಮಾಡಿರುತ್ತೆ ಅಂತ ಹೇಳ್ಬೋದು. ಇಂದಿನಿಂದ ಯಾರ್ಯಾರು ರಂಗೋಲಿ ಹಾಕ್ತಾ ಇಲ್ಲ ಅವರೆಲ್ಲರೂ ತಪ್ಪದೆ ರಂಗೋಲಿಯನ್ನು ಹಾಕುವಂಥ ಅಭ್ಯಾಸವನ್ನು ರೂಢಿ ಮಾಡ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.